ಹಲೋ ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದು ನಾವು ತುಳಸಿ ವಿವಾಹ ಎಂಬ ಅತ್ಯಂತ ಪವಿತ್ರ ಮತ್ತು ಶುಭ ಸಮಾರಂಭದ ಬಗ್ಗೆ ಮಾತನಾಡಲಿದ್ದೇವೆ. ಕಾರ್ತಿಕ ಮಾಸದ ಏಕಾದಶಿಯ ಈ ಶುಭ ದಿನದಂದು ಭಗವಾನ್ ವಿಷ್ಣು ಮತ್ತು ತುಳಸಿ ಮಾತೆಯ ವಿವಾಹ ಸಮಾರಂಭವನ್ನು ಆಚರಿಸಲಾಗುತ್ತದೆ. ಈ ದಿನದಂದು ಭಗವಾನ್ ವಿಷ್ಣು ಜಾಗೃತರಾಗುತ್ತಾರೆ ಮತ್ತು ಭೂಮಿಯ ಮೇಲೆ ಮತ್ತೊಮ್ಮೆ ಮಂಗಳಕರ ಕಾರ್ಯಗಳು ಪ್ರಾರಂಭವಾಗುತ್ತದೆ ಎಂದು ನಂಬಲಾಗಿದೆ. ಅದಕ್ಕಾಗಿಯೇ ಈ ದಿನದ ನಂತರ ವಿವಾಹ, ಗೃಹ ಪ್ರವೇಶ ಮತ್ತು ಇತರ ಶುಭ ಕಾರ್ಯಗಳು ಪ್ರಾರಂಭವಾಗುತ್ತವೆ. ತುಳಸಿ ಕೇವಲ ಒಂದು ಗಿಡವಲ್ಲ, ಅವಳು ಒಬ್ಬ ದೇವಿ. ಅವಳ ಎಳೆಗಳಲ್ಲಿ ಪವಿತ್ರತೆ ಮತ್ತು ಭಕ್ತಿಯ ವಾಸವಿದೆ. ಅವಳನ್ನು ಪೂಜಿಸುವುದರಿಂದ ಮನೆಯಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿ ನೆಲೆಸುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಇಂದು ನಾನು ನಿಮಗೆ ತುಳಸಿ ವಿವಾಹದ ಅದ್ಭುತ ಕಥೆಯನ್ನು ಹೇಳಲಿದ್ದೇನೆ. ಇದು ಕೇವಲ ಕಥೆಯಲ್ಲ, ಪ್ರೀತಿ, ತ್ಯಾಗ ಮತ್ತು ಭಕ್ತಿಯ ಕಥೆಯೂ ಆಗಿದೆ. ಈ ಕಥೆಯನ್ನು ಕೊನೆಯವರೆಗೂ ಖಂಡಿತವಾಗಿ ಕೇಳಿ, ಏಕೆಂದರೆ ಇದರಲ್ಲಿ ಅನೇಕ ಆಧ್ಯಾತ್ಮಿಕ ರಹಸ್ಯಗಳು ಮತ್ತು ಜೀವನಕ್ಕೆ ದಾರಿ ತೋರುವ ಸಂದೇಶ ಅಡಗಿದೆ. ವೀಕ್ಷಕರೇ, ಅದಕ್ಕೂ ಮೊದಲು ನನ್ನದೊಂದು ಸಣ್ಣ ವಿನಂತಿ. ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ತುಳಸಿ ಮಾತೆ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಬಹಳ ವರ್ಷಗಳ ಹಿಂದೆ ಮಥುರಾದ ರಾಕ್ಷಸ ರಾಜನಾದ ಕಾಲನೇಮಿಗೆ ಒಬ್ಬ ಸುಂದರವಾದ ಮಗಳು ಹುಟ್ಟಿದಳು. ಅವಳಿಗೆ ವೃಂದ ಎಂದು ಹೆಸರಿಟ್ಟರು. ಚಿಕ್ಕ ವಯಸ್ಸಿನಿಂದಲೇ ವೃಂದಾಳಿಗೆ ದೇವರ ಮೇಲೆ ಬಹಳ ಭಕ್ತಿ ಇತ್ತು. ಅವಳು ಯಾವಾಗಲೂ ಭಗವಾನ್ ವಿಷ್ಣುವಿನ ಪೂಜೆಯಲ್ಲಿ ತನ್ನ ಮನಸ್ಸನ್ನು ತೊಡಗಿಸಿದ್ದಳು. ವೃಂದ ಹಗಲು ರಾತ್ರಿ ಎನ್ನದೆ ಭಗವಾನ್ ವಿಷ್ಣುವಿನ ಭಕ್ತಿ ಮಾಡುತ್ತಿದ್ದಳು. ಆಕೆಯ ಮನಸ್ಸು ತುಂಬ ಶುದ್ಧವಾಗಿತ್ತು ಮತ್ತು ಒಳ್ಳೆಯ ಗುಣಗಳಿಂದ ತುಂಬಿತ್ತು. ಅವಳ ಭಕ್ತಿಯ ಶಕ್ತಿಯಿಂದ ಆಕೆಯ ಮುಖದಲ್ಲಿ ಯಾವಾಗಲೂ ಒಂದು ವಿಶೇಷವಾದ ಹೊಳಪು ಇರುತ್ತಿತ್ತು. ಆಕೆಯ ಭಕ್ತಿಯನ್ನು ನೋಡಿ ದೇವತೆಗಳಿಗೂ ಸಂತೋಷವಾಗುತ್ತಿತ್ತು. ವೃಂದ ದೊಡ್ಡವಳಾದ ಮೇಲೆ ಆಕೆಯ ಮದುವೆಯನ್ನು ಶಕ್ತಿಶಾಲಿ ರಾಕ್ಷಸ ರಾಜನಾದ ಜಲಂಧರನೊಂದಿಗೆ ನಿಶ್ಚಯಿಸಲಾಯಿತು. ಜಲಂಧರ ಸಮುದ್ರದಿಂದ ಹುಟ್ಟಿದ ಅತ್ಯಂತ ಪರಾಕ್ರಮಿ ಅಸುರ ರಾಜನಾಗಿದ್ದನು. ಈತನ ಜನನ ಹೇಗಾಯಿತು ಎಂದರೆ, ಒಮ್ಮೆ ದೇವತೆಗಳ ರಾಜನಾದ ಇಂದ್ರದೇವನು ಅಹಂಕಾರದಿಂದಾಗಿ ಭಗವಾನ್ ಶಿವನಿಗೆ ಅತಿಯಾದ ಕೋಪ ಬರುತ್ತದೆ. ಆ ಕೋಪದಲ್ಲಿ ಶಿವನು ಇಂದ್ರದೇವನನ್ನು ನಾಶ ಮಾಡಲು ತನ್ನ ಮೂರನೇ ಕಣ್ಣನ್ನು ತೆರೆಯುತ್ತಾನೆ.
ಅದರಿಂದ ಒಂದು ಭಯಂಕರವಾದ ಉರಿಯುವ ಬೆಂಕಿಯ ಶಕ್ತಿ ಹೊರಬರುತ್ತದೆ. ಇತರ ದೇವರುಗಳು ಮತ್ತು ಗುರು ಬೃಹಸ್ಪತಿಯು ಭಗವಾನ್ ಶಿವನಲ್ಲಿ ಬೇಡಿಕೊಂಡು ಇಂದ್ರನ ಪ್ರಾಣವನ್ನು ಉಳಿಸಲು ಕೇಳಿಕೊಳ್ಳುತ್ತಾರೆ. ಆಗ ಭಗವಾನ್ ಶಿವನು ಶಾಂತನಾಗುತ್ತಾನೆ. ಆದರೆ ತನ್ನ ಮೂರನೇ ಕಣ್ಣಿಂದ ಈಗಾಗಲೇ ಹೊರಬಂದ ಆ ಅಪಾರ ಶಕ್ತಿಯನ್ನು ಹಿಂದೆ ತೆಗೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆಗ ಇಂದ್ರನನ್ನು ಉಳಿಸಲು ಭಗವಾನ್ ಶಿವನು ಆ ಬೆಂಕಿಯ ಉಂಡೆಯನ್ನು ಅಲ್ಲಿಂದ ಸಮುದ್ರಕ್ಕೆ ಎಸೆಯುತ್ತಾನೆ. ಶಿವನ ಕಣ್ಣಿನ ಆ ದೈವಿಕ ಬೆಂಕಿಯು ಸಮುದ್ರದ ನೀರನ್ನು ಸ್ಪರ್ಶಿಸಿದ ತಕ್ಷಣ ಆ ಎರಡರ ಸಂಯೋಜನೆಯಿಂದ ಒಬ್ಬ ಮಹಾಪರಾಕ್ರಮಿ ಬಾಲಕ ಜನಿಸುತ್ತಾನೆ. ಆತನೇ ಜಲಂಧರ. ಜಲಂಧರನು ತನ್ನ ಬಲವಾದ ಶಕ್ತಿಯಿಂದ ದೇವರುಗಳನ್ನು ಸೋಲಿಸಿದನು. ಅವನು ಸ್ವರ್ಗದ ಮೇಲೂ ತನ್ನ ಅಧಿಕಾರವನ್ನು ಸ್ಥಾಪಿಸಿದನು. ಅವನು ಇಂದ್ರನ ಸಿಂಹಾಸನವನ್ನು ಕಿತ್ತುಕೊಂಡನು ಮತ್ತು ಇಂದ್ರನ ಜೊತೆಗೆ ಎಲ್ಲ ದೇವತೆಗಳನ್ನು ಸ್ವರ್ಗದಿಂದ ಹೊರಗೆ ಹಾಕಿದನು. ಈ ಗೆಲುವಿನಿಂದ ಅವನಿಗೆ ಬಹಳ ಅಹಂಕಾರ ಬಂತು. ಅವನೇ ಮೂರು ಲೋಕಗಳಿಗೆ ಒಡೆಯ ಎಂದು ತನ್ನನ್ನು ತಾನು ಹೇಳಿಕೊಂಡನು. ವೃಂದ ಜಲಂಧರನ ಪತ್ನಿಯಾದರು. ಆದರೆ ಆಕೆ ಒಬ್ಬ ಆದರ್ಶ ಪತಿವ್ರತೆಯಾಗಿದ್ದರು. ತನ್ನ ಪತಿಯ ಮೇಲೆ ಆಕೆಗೆ ಅಪಾರ ಪ್ರೀತಿ ಮತ್ತು ಆಕೆಯ ನಿಷ್ಠೆ ಅಚಲವಾಗಿತ್ತು. ವೃಂದ ಯಾವಾಗಲೂ ತನ್ನ ಪತಿಯ ದೀರ್ಘಾಯುಷ್ಯು ಮತ್ತು ವಿಜಯಕ್ಕಾಗಿ ದೇವರನ್ನು ಮನಃಪೂರ್ವಕವಾಗಿ ಪ್ರಾರ್ಥಿಸುತ್ತಿದ್ದಳು. ಜಲಂಧರನು ಯುದ್ಧಕ್ಕೆ ಹೋಗುವ ಮೊದಲು ವೃಂದಾಳಿಗೆ ಹೀಗೆ ಹೇಳುತ್ತಿದ್ದನು, ವೃಂದ, ನೀನೇ ನನ್ನ ಶಕ್ತಿ, ನಿನ್ನ ಪತಿವ್ರತೆಯೇ ನನ್ನ ರಕ್ಷೆ. ಅದರಿಂದ ನನಗೆ ಯಾರೂ ಸೋಲಿಸಲು ಆಗುವುದಿಲ್ಲ. ನೀನು ಯಾವಾಗಲೂ ನನ್ನ ಗೆಲುವಿಗಾಗಿ ಹೀಗೆಯೇ ಪ್ರಾರ್ಥನೆ ಮಾಡುತ್ತಿರು ಎಂದು ಹೇಳುತ್ತಾನೆ. ತನ್ನ ಗಂಡನ ಈ ಮಾತುಗಳನ್ನು ಕೇಳಿ ವೃಂದಾಳಿಗೆ ತುಂಬ ಸಂತೋಷವಾಗುತ್ತಿತ್ತು. ಅವಳು ಪ್ರತಿ ಸಲ ಅವನಿಗೆ ಆರತಿ ಮಾಡಿ ಕಳುಹಿಸುವಾಗ, ನಾನು ನಿಮಗಾಗಿ ಯಾವಾಗಲೂ ಪ್ರಾರ್ಥಿಸುತ್ತೇನೆ, ನೀವು ಗೆದ್ದು ಬೇಗ ಬನ್ನಿ ಎಂದು ಹೇಳುತ್ತಿದ್ದಳು. ವೃಂದಾಳ ಪತಿವ್ರತೆಯ ಶಕ್ತಿಯಿಂದ ಜಲಂಧರನಿಗೆ ಒಂದು ಅಮೂಲ್ಯ ವರ ಸಿಕ್ಕಿತು. ಎಲ್ಲಿಯವರೆಗೆ ವೃಂದ ತನ್ನ ಗಂಡನಿಗಾಗಿ ಸಂಪೂರ್ಣ ನಂಬಿಕೆಯಿಂದ ಇರುತ್ತಾಳೋ ಅಲ್ಲಿಯವರೆಗೆ ಜಲಂಧರನನ್ನು ಯಾರಿಂದಲೂ ಸೋಲಿಸಲು ಆಗುತ್ತಿರಲಿಲ್ಲ. ಈ ಕಾರಣದಿಂದ ಜಲಂಧರನನ್ನು ದೇವತೆಗಳಿಂದ ಗೆಲ್ಲಲು ಆಗಲಿಲ್ಲ ಮತ್ತು ಅವನು ಅವರಿಗೆ ತೊಂದರೆ ಕೊಡಲು ಶುರು ಮಾಡಿದನು. ಜಲಂಧರನ ತೊಂದರೆಗಳು ಹೆಚ್ಚಾದಂತೆ ದೇವಲೋಕದಲ್ಲಿ ಎಲ್ಲರಿಗೂ ಭಯ ಶುರುವಾಯಿತು. ದೇವತೆಗಳ ಮತ್ತು ರಾಕ್ಷಸರ ಸೈನ್ಯಗಳು ಯುದ್ಧದಲ್ಲಿ ಮುಖಾಮುಖಿಯಾದವು.
ಜಲಂಧರ ರಾಕ್ಷಸ ಸೇನೆಯ ಮುಂದೆ ದೇವತೆಗಳ ಸೈನ್ಯ ಸೋತು ಹೋಯಿತು. ಅವನ ಶಕ್ತಿಯ ಮುಂದೆ ಇಂದ್ರನ ವಜ್ರಾಯುಧ ಮತ್ತು ಬೇರೆ ದೇವತೆಗಳ ಆಯುಧಗಳು ಕೆಲಸ ಮಾಡುವುದನ್ನೇ ನಿಲ್ಲಿಸಿದವು. ಅವನು ಮತ್ತೆ ಮತ್ತೆ ದೇವತೆಗಳ ಜೊತೆ ಯುದ್ಧ ಮಾಡುತ್ತಿದ್ದನು ಮತ್ತು ಪ್ರತಿ ಬಾರಿಯೂ ಅವನೇ ಗೆಲ್ಲುತ್ತಿದ್ದನು. ಕೊನೆಗೆ ಇಂದ್ರದೇವ ಮತ್ತು ಇತರ ದೇವರುಗಳಿಗೆ ಬೇರೆ ದಾರಿ ಕಾಣದೆ ಅವರೆಲ್ಲರೂ ಒಟ್ಟಾಗಿ ಭಗವಾನ್ ವಿಷ್ಣುವಿನ ಬಳಿ ಸಹಾಯ ಕೇಳಲು ಹೋದರು. ಆಗ ಇಂದ್ರನು ದುಃಖದಿಂದ ವಿಷ್ಣುವಿಗೆ ಬೇಡಿಕೊಂಡನು, ಪ್ರಭು, ನಾವು ಜಲಂಧರನ ಮುಂದೆ ಪೂರ್ತಿಯಾಗಿ ಸೋತಿದ್ದೇವೆ. ಅವನು ಸ್ವರ್ಗವನ್ನು ಹಾಳು ಮಾಡಿ ನಮ್ಮನ್ನು ಸೋಲಿಸಿದ್ದಾನೆ. ದಯವಿಟ್ಟು ನೀವೇ ಏನಾದರೂ ಉಪಾಯ ಮಾಡಿ ಎಂದು ಕೇಳುತ್ತಾನೆ. ಅಗ್ನಿ, ವರುಣ, ವಾಯು ಮತ್ತು ಇತರ ದೇವತೆಗಳು ಕೂಡ ಕೈಮುಗಿದು ಹೇಳಿದರು, ಪ್ರಭು, ಜಲಂಧರನನ್ನು ನಿಲ್ಲಿಸಲು ಬೇರೆ ದಾರಿಯೇ ಇಲ್ಲ. ಅವನ ನಿಜವಾದ ಶಕ್ತಿ ಇರುವುದು ವೃಂದಾಳ ಪತಿವ್ರತೆ ಧರ್ಮದಲ್ಲಿ. ನೀವೇ ಏನಾದರೂ ಮಾಡಬೇಕು. ದೇವತೆಗಳ ಈ ದುಃಖದ ಪ್ರಾರ್ಥನೆಯನ್ನು ಕೇಳಿ ಭಗವಾನ್ ವಿಷ್ಣುವಿನ ಮನಸ್ಸಿಗೆ ಸಂಕಟವಾಯಿತು. ಭಗವಾನ್ ವಿಷ್ಣು ಇದಕ್ಕೆ ಮೊದಲು ಒಪ್ಪಲಿಲ್ಲ. ಅವರ ಮನಸ್ಸಿನಲ್ಲಿ ಒಂದು ಯೋಚನೆ ಬಂತು. ವೃಂದ ನನ್ನ ದೊಡ್ಡ ಭಕ್ತೆ, ನಾನು ಅವಳಿಗೆ ಮೋಸ ಮಾಡುವುದು ಅಧರ್ಮ. ಅವರು ದೇವತೆಗಳಿಗೆ ಹೀಗೆ ಉತ್ತರ ನೀಡಿದರು. ಆದರೆ ಜಲಂಧರನ ಕೆಟ್ಟ ಕೆಲಸಗಳನ್ನು ನಿಲ್ಲಿಸಲು ಬೇರೆ ದಾರಿ ಕಾಣುತ್ತಿಲ್ಲ ಎಂದು ಭಗವಾನ್ ವಿಷ್ಣು ಯೋಚಿಸುತ್ತಿದ್ದರು. ಅದೇ ಸಮಯದಲ್ಲಿ ನಾರದ ಮುನಿಗಳು ಒಂದು ಉಪಾಯವನ್ನು ಹೇಳಿದರು. ನಾರದ ಮುನಿಗಳು ಜಲಂಧರನ ಆಸ್ಥಾನಕ್ಕೆ ತಲುಪಿದರು ಮತ್ತು ಕಾವ್ಯಮಯ ಶಬ್ದಗಳಲ್ಲಿ ಕೈಲಾಸ ಪರ್ವತದ ಮೇಲಿರುವ ಪಾರ್ವತಿ ದೇವಿಯ ಅನುಪಮ ರೂಪವನ್ನು ಹೊಗಳಲು ಪ್ರಾರಂಭಿಸಿದರು. ನಾರಾಯಣ ನಾರಾಯಣ, ಜಲಂಧರ ಮಹಾರಾಜ, ಕೈಲಾಸದ ಮೇಲೆ ಪಾರ್ವತಿ ದೇವಿ ಇದ್ದಾರೆ. ಆಕೆಯ ಸೌಂದರ್ಯವನ್ನು ಈ ಮೂರು ಲೋಕದಲ್ಲಿ ಯಾರೊಂದಿಗೂ ಹೋಲಿಸಲು ಸಾಧ್ಯವಿಲ್ಲ ಎಂದು ಹೇಳುತ್ತಾನೆ. ಜಲಂಧರನು ಆಶ್ಚರ್ಯದಿಂದ ಕೇಳುತ್ತಾನೆ, ಅಂದರೆ ಶಿವನ ಹೆಂಡತಿ ಪಾರ್ವತಿ ಅಷ್ಟು ಸುಂದರವಾಗಿದ್ದಾರಾ ಎಂದು ಕೇಳುತ್ತಾನೆ. ಹೌದು ಮಹಾರಾಜ ಎಂದು ನಾರದರು ನಗುತ್ತಾ ಉತ್ತರ ಕೊಟ್ಟರು. ಸ್ವರ್ಗಲೋಕದ ಅಪ್ಸರೆಸರು ಕೂಡ ಪಾರ್ವತಿಯ ಮುಂದೆ ಮಂಕಾಗುತ್ತಾರೆ ಎಂದು ಹೇಳುತ್ತಾನೆ. ಈ ಮಾತನ್ನು ಕೇಳಿ ಜಲಂಧರನ ಕಣ್ಣುಗಳಲ್ಲಿ ಅಹಂಕಾರದ ಬೆಂಕಿ ಹೊತ್ತಿಕೊಂಡಿತು. ಅವನು ಗಟ್ಟಿಯಾಗಿ ಹೇಳುತ್ತಾನೆ, ಹಾಗಾದರೆ ಅವರು ನನ್ನ ಬಳಿ ಇರಬೇಕು ಎಂದು ಹೇಳುತ್ತಾನೆ. ಆಗ ನಾರದ ಮುನಿಗಳು ಮನಸ್ಸಿನಲ್ಲೇ ಸಂತೋಷದಿಂದ ನಗುತ್ತಾ ನಾರಾಯಣ ನಾರಾಯಣ ಎಂದು ಜಪ ಮಾಡುತ್ತಾ ಅಲ್ಲಿಂದ ಹೊರಟನು.
ಅಹಂಕಾರದಿಂದ ಕುರುಡನಾದ ಜಲಂಧರನು ಕೈಲಾಸದ ಮೇಲೆ ದಾಳಿ ಮಾಡಲು ನಿರ್ಧರಿಸಿದನು. ಯುದ್ಧದ ಸಮಯದಲ್ಲಿ ಅವನು ತಾನೇ ಶಿವನ ರೂಪವನ್ನು ಹಾಕಿಕೊಂಡು ಪಾರ್ವತಿ ದೇವಿಯನ್ನು ಮೋಸ ಮಾಡಲು ನೋಡಿದನು. ಆದರೆ ಪಾರ್ವತಿ ದೇವಿಯು ಅವನ ಮೋಸವನ್ನು ಕಂಡುಹಿಡಿದಳು. ಕೋಪಗೊಂಡ ಪಾರ್ವತಿ ದೇವಿ ಜಲಂಧರನಿಗೆ ಶಾಪ ಕೊಡಲು ನೋಡಿದರು. ಆದರೆ ವೃಂದಾಳ ಪತಿವ್ರತೆಯ ರಕ್ಷೆಯಿಂದಾಗಿ ಅವಳ ಶಾಪವು ಕೆಲಸ ಮಾಡಲಿಲ್ಲ. ಇದರಿಂದ ಪಾರ್ವತಿ ದೇವಿಗೆ ತುಂಬ ಕೋಪ ಬಂತು. ಅವರು ವೇಗವಾಗಿ ವಿಷ್ಣುವಿನ ಬಳಿಗೆ ಹೋದರು ಮತ್ತು ಹೀಗೆ ಹೇಳುತ್ತಾರೆ, ಪ್ರಭು, ಜಲಂಧರನು ನನಗೆ ಮೋಸ ಮಾಡಲು ನೋಡಿದ್ದಾನೆ. ಈಗ ಅವನಿಗೆ ಅದೇ ರೀತಿಯಲ್ಲಿ ಪಾಠ ಕಲಿಸಿ. ಅವನ ಶಕ್ತಿ ಇರುವುದು ಅವನ ಹೆಂಡತಿಯ ಕೈಯಲ್ಲಿ. ವೃಂದಾಳಿಗೆ ಮೋಸ ಮಾಡಿ ಆ ರಕ್ಷೆಯನ್ನು ಮುರಿಯಬೇಕು. ದೇವತೆಗಳು ಮತ್ತು ಪಾರ್ವತಿಯ ಒತ್ತಾಯವನ್ನು ನೋಡಿ ಮಹಾವಿಷ್ಣು ತನ್ನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡರು. ಜಲಂಧರನನ್ನು ಸೋಲಿಸಲು ಕೊನೆಗೆ ಅವರು ಈ ಉಪಾಯಕ್ಕೆ ಒಪ್ಪಿಕೊಂಡರು. ಭಗವಾನ್ ವಿಷ್ಣು ತನ್ನ ಮಾಯಾಶಕ್ತಿಯಿಂದ ಜಲಂಧರನ ರೂಪವನ್ನು ಪಡೆದುಕೊಂಡರು ಮತ್ತು ಜಲಂಧರನ ಅರಮನೆಗೆ ಹೊರಟರು. ಆ ಹೊತ್ತಿಗೆ ಜಲಂಧರನು ದೇವತೆಗಳ ಜೊತೆ ಯುದ್ಧಕ್ಕಾಗಿ ಹೊರಗೆ ಹೋಗಿದ್ದನು. ಇಲ್ಲಿ ಅರಮನೆಯಲ್ಲಿ ವೃಂದ ಎಂದಿನಂತೆ ತನ್ನ ಗಂಡನ ಗೆಲುವಿಗಾಗಿ ಯಜ್ಞ ಮತ್ತು ಪೂಜೆಯಲ್ಲಿ ಮುಳುಗಿದ್ದಳು. ಜಲಂಧರ ಯುದ್ಧಕ್ಕೆ ಹೋದ ಮೇಲೆ ವೃಂದ ಹಗಲು ರಾತ್ರಿ ಯಜ್ಞದ ಬೆಂಕಿಯ ಮುಂದೆ ಕುಳಿತಿದ್ದಳು. ದೇವರೇ, ನನ್ನ ಗಂಡನನ್ನು ಕಾಪಾಡು, ಅವನಿಗೆ ಗೆಲುವು ಸಿಗಲಿ ಎಂದು ಆಕೆ ಬಿಡದೆ ಪ್ರಾರ್ಥಿಸುತ್ತಿದ್ದಳು. ಮಂತ್ರ ಮತ್ತು ತಪಸ್ಸಿನಲ್ಲಿ ಆಕೆ ಎಷ್ಟು ಮುಳುಗಿದ್ದರೆಂದರೆ ಜಲಂಧರ ಹಿಂದಿರುಗಿ ಬರುವವರೆಗೂ ಎದ್ದೊಳ್ಬಾರದು ಎಂದು ನಿರ್ಧರಿಸಿದ್ದಳು. ವೃಂದ ಧ್ಯಾನದಲ್ಲಿ ದೇವರನ್ನು ಬೇಡುತ್ತಿರುವಾಗ ಆಕೆಗೆ ಇದ್ದಕ್ಕಿದ್ದಂತೆ ಹೆಜ್ಜೆ ಸದ್ದು ಕೇಳಿಸಿತು. ಆಕೆ ಕಣ್ಣು ಬಿಟ್ಟು ನೋಡಿದರೆ ತನ್ನ ಗಂಡ ಜಲಂಧರ ಎದುರಿಗೆ ನಿಂತಿದ್ದನು. ಯುದ್ಧ ಮುಗಿಸಿ ಗಂಡನು ಸುರಕ್ಷಿತವಾಗಿ ಬಂದಿದ್ದಾನೆ ಎಂದು ತಿಳಿದು ವೃಂದಾಳಿಗೆ ಬಹಳ ಸಂತೋಷವಾಯಿತು. ಆಕೆ ತಕ್ಷಣ ಎದ್ದು ಸ್ವಾಮಿ ಎಂದು ಕರೆಯುತ್ತಾ ಸಂತೋಷದಿಂದ ತನ್ನ ಎದುರಿಗಿದ್ದ ಜಲಂಧರ ರೂಪದ ವಿಷ್ಣುವಿನ ಪಾದಗಳನ್ನು ಮುಟ್ಟಿದಳು. ವೃಂದ ಸಂತೋಷದಿಂದ ಗಂಡನನ್ನು ಕೇಳಲು ಶುರು ಮಾಡಿದಳು. ನೀವು ಇಷ್ಟು ಬೇಗ ಬಂದಿದ್ದೀರಾ, ಯುದ್ಧ ಗೆದ್ದಿದ್ದೀರಾ ಎಂದು ಉತ್ಸಾಹದಿಂದ ಕೇಳಿದಳು. ಜಲಂಧರನ ರೂಪದಲ್ಲಿದ್ದ ಮಹಾವಿಷ್ಣು ಸ್ವಲ್ಪ ಹಿಂಜರಿಕೆಯಿಂದ, ಹೌದು, ದೇವರುಗಳನ್ನು ಸೋಲಿಸಿ ಬಂದೆ, ತುಂಬ ಸುಸ್ತಾಗಿದೆ ಎಂದು ಹೇಳುತ್ತಾನೆ. ಒಂದು ಕ್ಷಣ ವೃಂದಾಳಿಗೆ ಗಂಡನ ಧ್ವನಿ ಮತ್ತು ಮುಖದಲ್ಲಿ ಸ್ವಲ್ಪ ಬದಲಾವಣೆ ಕಾಣಿಸಿತು. ಆದರೆ ಅದನ್ನು ಯುದ್ಧದ ಸುಸ್ತು ಎಂದುಕೊಂಡಳು. ಆಕೆ ತಕ್ಷಣ ಎದ್ದು, ನಾನು ಈಗಲೇ ನಿಮಗಾಗಿ ನೀರು ಮತ್ತು ಊಟದ ವ್ಯವಸ್ಥೆ ಮಾಡುತ್ತೀನಿ ಎಂದು ಹೇಳಿ ಗಂಡನ ಸೇವೆ ಮಾಡಲು ಸಿದ್ಧಳಾದಳು. ಆದರೆ ಈ ಜಲಂಧರನ ರೂಪದಲ್ಲಿದ್ದವನು ಅವಳ ನಿಜವಾದ ಗಂಡ ಆಗಿರಲಿಲ್ಲ. ಅವನನ್ನು ಮುಟ್ಟಿದ ತಕ್ಷಣವೇ ವೃಂದಾಳ ಪತಿವ್ರತೆ ಧರ್ಮ ಮುರಿದು ಹೋಯಿತು. ಆದರೆ ಈ ವಿಷಯ ಅವಳಿಗೆ ಗೊತ್ತಾಗಲಿಲ್ಲ. ಅದೇ ಕ್ಷಣದಲ್ಲಿ ದೂರದ ಯುದ್ಧದಲ್ಲಿ ಒಂದು ಘಟನೆ ನಡೆಯಿತು. ಭಗವಾನ್ ಶಿವನ ಮುಂದೆ ಜಲಂಧರನ ಶಕ್ತಿ ಇದ್ದಕ್ಕಿದ್ದಂತೆ ಕಡಿಮೆಯಾಯಿತು. ವೃಂದಾಳ ಪತಿವ್ರತೆಯ ರಕ್ಷಣೆ ಹೋದ ತಕ್ಷಣ ಜಲಂಧರನ ರಕ್ಷಕವಚವು ನಾಶವಾಯಿತು. ಭಗವಾನ್ ಶಿವನು ತಕ್ಷಣವೇ ಈ ಅವಕಾಶವನ್ನು ಬಳಸಿಕೊಂಡು ತನ್ನ ತ್ರಿಶೂಲದಿಂದ ಜಲಂಧರನನ್ನು ಕೊಂದರು. ಗೆದ್ದ ನಂತರ ಭಗವಾನ್ ಶಿವನು ಜಲಂಧರನ ತಲೆಯನ್ನು ಕೈಯಲ್ಲಿ ಹಿಡಿದು ಕೋಪದಿಂದ ದೂರಕ್ಕೆ ಎಸೆದನು. ಸ್ವಲ್ಪ ಹೊತ್ತಿನಲ್ಲೇ ಜಲಂಧರನ ಆ ಕತ್ತರಿಸಿದ ತಲೆಯು ಆಕಾಶದಿಂದ ವೇಗವಾಗಿ ಬಂದು ವೃಂದಾಳ ಪೂಜೆ ಮಾಡುವ ಜಾಗದಲ್ಲಿ ಬಿತ್ತು. ತನ್ನ ಗಂಡನ ರಕ್ತಸಿಕ್ತ ತಲೆಯನ್ನು ನೋಡಿ ವೃಂದ ಭಯದಿಂದ ಕಿರುಚಿಕೊಂಡಳು. ಆಕೆ ಓಡಿ ಹೋಗಿ ಆ ತಲೆಯನ್ನು ಎತ್ತಿ ತನ್ನ ಮಡಿಲಲ್ಲಿ ಇಟ್ಟುಕೊಂಡಳು. ಸ್ವಾಮಿ, ಈ ದೇವರು ನನಗೆ ನಿಮ್ಮನ್ನು ಉಳಿಸಿಕೊಳ್ಳಲು ಆಗಲಿಲ್ಲ ಎಂದು ಜೋರಾಗಿ ಅಳಲು ಶುರು ಮಾಡಿದಳು. ಅವಳ ಕಣ್ಣಿಂದ ಬಿಡದೆ ಕಣ್ಣೀರು ಹರಿಯುತ್ತಿತ್ತು. ಸ್ವಲ್ಪ ಹೊತ್ತಿನ ನಂತರ ಅವಳು ತನ್ನ ಕಣ್ಣೀರನ್ನು ಒರೆಸಿಕೊಂಡು ಮಸುಕಾದ ನೋಟದಿಂದ ಮೇಲೆ ನೋಡಿದಳು. ಆಗ ಅವಳ ಎದುರಿಗೆ ನಿಂತಿದ್ದ ಜಲಂಧರನು ಅವಳಿಗೆ ಮೋಸಗಾರನಂತೆ ಕಂಡನು. ಇವನು ನನ್ನ ನಿಜವಾದ ಗಂಡ ಅಲ್ಲ, ಹಾಗಾದರೆ ನೀನು ಯಾರು ಎಂದು ಆಕೆ ಕೋಪದಿಂದ ಕಿರುಚಿದಳು. ಜಲಂಧರನ ರೂಪದಲ್ಲಿದ್ದ ಅವನು ಸ್ವಲ್ಪ ಹೊತ್ತು ಸುಮ್ಮನೆ ನಿಂತನು. ನಂತರ ಅವನು ತನ್ನ ಸುತ್ತಲಿನ ಮಾಯೆಯನ್ನು ತೆಗೆದುಹಾಕಿದನು. ನಾಲ್ಕು ಕೈಗಳಿರುವ ಹೊಳೆಯುವ ರೂಪದಲ್ಲಿ ಸ್ವತಃ ಭಗವಾನ್ ವಿಷ್ಣುವು ಆಕೆಯ ಮುಂದೆ ಕಾಣಿಸಿಕೊಂಡನು. ವಿಷ್ಣುವನ್ನು ತನ್ನ ಎದುರಿಗೆ ಕಂಡ ವೃಂದಾಳಿಗೆ ಆಘಾತವಾಯಿತು. ಈ ದೊಡ್ಡ ಮೋಸವನ್ನು ಅವಳಿಂದ ತಡೆದುಕೊಳ್ಳಲು ಆಗಲಿಲ್ಲ. ಈಗ ಅವಳಿಗೆ ಎಲ್ಲವೂ ಅರ್ಥವಾಯಿತು. ಜಲಂಧರ ರೂಪದಲ್ಲಿ ಬಂದಿದ್ದು ಸ್ವತಃ ವಿಷ್ಣುವೇ. ಅವನೇ ನನಗೆ ಮೋಸ ಮಾಡಿದ್ದಾನೆ. ತನ್ನ ಗಂಡ ಈಗ ಸತ್ತು ಹೋಗಿದ್ದಾನೆ. ವೃಂದಾಳ ಕಣ್ಣಲ್ಲಿ ಬರುತ್ತಿದ್ದ ಕಣ್ಣೀರು ಈಗ ಕೋಪವಾಗಿ ಬದಲಾಯಿತು. ಅವಳು ನಡುಗುವ ಧ್ವನಿಯಲ್ಲಿ ವಿಷ್ಣುವನ್ನು ಕೇಳಲು ಶುರು ಮಾಡಿದಳು. ಪ್ರಭು, ನೀವೇನು ಮಾಡಿದ್ದೀರಿ? ನಾನು ಯಾವಾಗಲೂ ನಿಮ್ಮ ಭಕ್ತಳೇ ಆಗಿದ್ದೆ, ನಿಮಗೆ ಪೂಜೆ ಮಾಡಿದೆ. ಆದರೂ ನೀವೇ ನನ್ನ ಎಲ್ಲವನ್ನೂ ಕಿತ್ತುಕೊಂಡಿದ್ದೀರಿ. ನನ್ನ ಗಂಡನ ಪ್ರಾಣ ತೆಗೆದುಕೊಂಡಿದ್ದೀರಿ, ಏಕೆ ಎಂದು ಕೇಳುತ್ತಾಳೆ. ಭಗವಾನ್ ವಿಷ್ಣು ಸುಮ್ಮನೆ ನಿಂತಿದ್ದರು. ಅವರು ನಿಧಾನವಾಗಿ ಹೇಳಿದರು, ವೃಂದಾ, ನನ್ನನ್ನು ಕ್ಷಮಿಸು. ಇದನ್ನು ಮಾಡುವುದು ನನಗೂ ತುಂಬ ಕಷ್ಟವಾಗಿತ್ತು. ಆದರೆ ಜಲಂಧರನನ್ನು ನಿಲ್ಲಿಸಲು ಬೇರೆ ದಾರಿಯೇ ಇರಲಿಲ್ಲ.
ಅವನು ಎಲ್ಲ ಕಡೆ ಅಧರ್ಮವನ್ನು ಹರಡಿದ್ದನು. ನಿನಗೆ ಮೋಸ ಮಾಡಿ ನಿನ್ನ ಪತಿವ್ರತೆ ಧರ್ಮವನ್ನು ಮುರಿಯದೆ ಅವನನ್ನು ನಿಲ್ಲಿಸಲು ಸಾಧ್ಯವೇ ಇರಲಿಲ್ಲ ಎಂದು ಹೇಳುತ್ತಾರೆ. ಈ ಮಾತುಗಳನ್ನು ಕೇಳಿ ವೃಂದಾಳ ಕೋಪ ಇನ್ನೂ ಹೆಚ್ಚಾಯಿತು. ಅವಳು ತನ್ನ ಕೈಯಲ್ಲಿದ್ದ ಗಂಡನ ತಲೆಯನ್ನು ನೋಡುತ್ತಾ ಸಿಟ್ಟಿನಿಂದ ಹೇಳಿದಳು, ನೀನು ನನ್ನ ಭಕ್ತಿ ಮತ್ತು ಪತಿವ್ರತೆ ಎರಡಕ್ಕೂ ಅವಮಾನ ಮಾಡಿದ್ದೀಯಾ. ನಿನ್ನ ಮನಸ್ಸು ಕಲ್ಲಿನ ಹಾಗೆ ಗಟ್ಟಿಯಾಗಿದೆ. ಹಾಗಾದರೆ ನೀನು ಈಗ ಜೀವ ಇಲ್ಲದ ಕಲ್ಲಾಗಿ ಹೋಗು. ವೃಂದಾಳ ಬಾಯಿಂದ ಈ ಶಾಪದ ಮಾತು ಹೊರಬಂತು. ಹೇಗೆ ನಾನು ನನ್ನ ಗಂಡನಿಂದ ದೂರವಾದನೋ ಹಾಗೆಯೇ ನೀನು ನಿನ್ನ ಹೆಂಡತಿಯಿಂದ ದೂರವಾಗು ಮತ್ತು ನೀನು ಕಲ್ಲಾಗಿ ಹೋಗು ಎಂದು ಅವಳು ಮಹಾವಿಷ್ಣುವಿಗೆ ಶಾಪ ಕೊಟ್ಟಳು. ಒಂದು ಕ್ಷಣದಲ್ಲಿ ಒಂದು ಜೋರಾದ ಬೆಳಕು ಕಾಣಿಸಿತು ಮತ್ತು ವಿಷ್ಣುವಿನ ದೈವಿಕ ರೂಪ ನಡುಗಲು ಶುರುವಾಯಿತು. ವೃಂದಾಳ ಶಾಪ ನಿಜವಾಯಿತು. ನೋಡುತ್ತಿದ್ದಂತೆಯೇ ವಿಷ್ಣುವಿನ ಕೈಕಾಲುಗಳು ಗಟ್ಟಿಯಾದವು ಮತ್ತು ಅವರ ಇಡೀ ದೇಹವು ಶಾಲಿಗ್ರಾಮ ಕಲ್ಲಾಗಿ ಬದಲಾಯಿತು. ಮಹಾವಿಷ್ಣು ಕಲ್ಲಾಗಿ ಬದಲಾಗುತ್ತಿದ್ದಂತೆ ಭೂಮಿ ನಡಗಿತು. ಆಕಾಶದಲ್ಲಿ ಮಿಂಚು ಹೊಳೆಯಿತು ಮತ್ತು ಸಮುದ್ರದ ಅಲೆಗಳ ಸದ್ದು ಜೋರಾಯಿತು. ಇಡೀ ಸೃಷ್ಟಿಯೇ ಅಳುತ್ತಿರುವಂತೆ ಆಯಿತು. ಲೋಕವನ್ನು ಕಾಪಾಡುವವನೇ ಜೀವ ಇಲ್ಲದ ಕಲ್ಲಾಗಿದ್ದರಿಂದ ಇಡೀ ಸೃಷ್ಟಿಯಲ್ಲಿ ಗೊಂದಲ ಉಂಟಾಯಿತು. ದೇವತೆಗಳ ಸಮತೋಲನ ತಪ್ಪಿಹೋಯಿತು. ಲಕ್ಷ್ಮೀದೇವಿಯು ಕಲ್ಲಾಗಿ ಬದಲಾದ ತನ್ನ ಗಂಡನನ್ನು ತಬ್ಬಿಕೊಂಡು ಅಳಲು ಪ್ರಾರಂಭಿಸಿದಳು. ಅಷ್ಟರಲ್ಲಿ ಬ್ರಹ್ಮದೇವ ಮತ್ತು ಭಗವಾನ್ ಶಿವನು ಅಲ್ಲಿಗೆ ಬಂದರು. ಅವರು ಲಕ್ಷ್ಮೀದೇವಿಯನ್ನು ಸಮಾಧಾನ ಮಾಡಿ ವೃಂದಾಳ ಕಡೆ ನೋಡಿದರು. ಎಲ್ಲ ದೇವರು ದೇವಿಯರು ಒಟ್ಟಾಗಿ ವೃಂದಾಳನ್ನು ಸಮಾಧಾನ ಮಾಡಲು ಪ್ರಯತ್ನಿಸಿದರು. ಬ್ರಹ್ಮದೇವರು ಹೇಳುತ್ತಾರೆ, ವೃಂದಾ, ನಿನ್ನ ಕೋಪದಲ್ಲಿ ನ್ಯಾಯವಿದೆ. ಆದರೆ ದಯವಿಟ್ಟು ಲೋಕದ ಒಳಿತಿಗಾಗಿ ನಿನ್ನ ಶಾಪವನ್ನು ಹಿಂದೆ ತೆಗೆದುಕೋ ಎಂದು ಹೇಳುತ್ತಾರೆ. ಭಗವಾನ್ ಶಿವನು ಕೂಡ, ವೃಂದಾ, ನಿನ್ನ ತ್ಯಾಗಕ್ಕೆ ನಾವು ನಮಸ್ಕರಿಸುತ್ತಿದ್ದೇವೆ. ಆದರೆ ವಿಷ್ಣು ಇಲ್ಲದಿದ್ದರೆ ಈ ಜಗತ್ತು ನಾಶವಾಗುತ್ತದೆ. ನಿನ್ನ ಒಳ್ಳೆಯ ಮನಸ್ಸಿಗೆ ಸರಿ ಎನಿಸುವ ಕೆಲಸ ಮಾಡು ಎಂದು ಹೇಳುತ್ತಾರೆ. ಆಗ ಲಕ್ಷ್ಮೀದೇವಿಯು ವೃಂದಾಳ ಮುಂದೆ ನಿಂತು, ವೃಂದಾ, ನಿನಗೆ ಆದ ಅನ್ಯಾಯಕ್ಕೆ ನನಗೆ ಮನಸ್ಸಿನಿಂದಲೇ ಬೇಸರವಿದೆ. ನಿನ್ನ ನೋವು ನನಗೆ ಪೂರ್ತಿಯಾಗಿ ಅರ್ಥವಾಗಿದೆ. ಆದರೆ ನೀನು ವಿಷ್ಣುವಿಗೆ ಕೊಟ್ಟ ಶಾಪದಿಂದ ಇಡೀ ಜಗತ್ತಿನ ಆಧಾರವೇ ಹೋಗಿದೆ. ದೇವರುಗಳು ಕೂಡ ಏನೂ ಮಾಡಲಾಗದೆ ನಿನ್ನ ಮುಂದೆ ಕೈಮುಗಿದು ನಿಂತಿದ್ದಾರೆ. ದಯವಿಟ್ಟು ನಿನ್ನ ಶಾಪವನ್ನು ಹಿಂದೆ ತೆಗೆದುಕೋ ಎಂದು ಹೇಳುತ್ತಾಳೆ. ಲಕ್ಷ್ಮೀದೇವಿಯ ಬೇಡಿಕೆಯ ಮಾತುಗಳಿಂದ ವೃಂದಾಳ ಮನಸ್ಸಿನ ಕೋಪ ನಿಧಾನವಾಗಿ ಕಡಿಮೆ ಆಗಲು ಶುರುವಾಯಿತು.
ತಾನು ಜೀವನ ಪೂರ್ತಿ ಪೂಜೆ ಮಾಡಿದ ಮಹಾವಿಷ್ಣುವೇ ಹೀಗೆ ಕಲ್ಲಾಗಿರುವುದನ್ನು ನೋಡಿ ಅವಳ ಮನಸ್ಸಿನಲ್ಲಿ ಕರುಣೆ ಹುಟ್ಟಿತು. ವೃಂದ ಕಣ್ಣೀರು ಒರೆಸಿಕೊಂಡು ಶಾಂತವಾಗಿ ಹೇಳಿದಳು, ಸರಿ, ಜಗತ್ತಿನ ಒಳಿತಿಗಾಗಿ ನಾನು ನನ್ನ ಶಾಪವನ್ನು ಹಿಂದೆ ತೆಗೆದುಕೊಳ್ಳುತ್ತಿದ್ದೇನೆ. ವೃಂದ ಈ ಮಾತುಗಳನ್ನು ಹೇಳುತ್ತಿದ್ದಂತೆ ಶಾಲಿಗ್ರಾಮ ಕಲ್ಲಿನ ರೂಪದಲ್ಲಿದ್ದ ಭಗವಾನ್ ವಿಷ್ಣುವಿನ ಶಿಲೆಯು ಹೊಳೆಯಲು ಶುರುವಾಯಿತು. ಸ್ವಲ್ಪ ಹೊತ್ತಿನಲ್ಲೇ ಆ ಕಲ್ಲಿನಿಂದ ವಿಷ್ಣುವು ತನ್ನ ಮೊದಲಿನ ಜೀವಂತ ಹೊಳೆಯುವ ರೂಪದಲ್ಲಿ ಹೊರಗೆ ಬಂದನು. ಎಲ್ಲ ದೇವರುಗಳು ಜೈ ಮಹಾವಿಷ್ಣು, ಜೈ ವೃಂದಾದೇವಿ ಎಂದು ಹೇಳುತ್ತಿದ್ದರು. ಲಕ್ಷ್ಮೀದೇವಿಯು ವೃಂದಾಳಿಗೆ ಧನ್ಯವಾದ ಹೇಳಿ ಅವರನ್ನು ಪ್ರೀತಿಯಿಂದ ತಬ್ಬಿಕೊಂಡರು. ಭಗವಾನ್ ವಿಷ್ಣು ಮುಂದೆ ಬಂದು ವಿನಯದಿಂದ ವೃಂದಾಳ ಮುಂದೆ ನಿಂತರು. ಆಗ ಅವರು ಹೇಳುತ್ತಾರೆ, ಪುಣ್ಯವಂತೆ ವೃಂದಾ, ನಿನ್ನ ದೊಡ್ಡ ಮನಸ್ಸಿನಿಂದ ನನ್ನನ್ನು ಕ್ಷಮಿಸಿದ್ದೀಯ. ನಿನ್ನ ಕ್ಷಮಿಸುವ ಗುಣವು ಅಪರೂಪವಾದದ್ದು. ಪತಿಯ ಸಾವಿನಿಂದ ಅವಳ ಮನಸ್ಸಿನಲ್ಲಿ ದುಃಖ ತುಂಬಿತು. ಶ್ರೀ ಮಹಾವಿಷ್ಣು ಮುಂದೆ ಆಶೀರ್ವಾದ ಮಾಡುತ್ತಾ ಹೇಳುತ್ತಾರೆ, ನೀನು ನಿನ್ನ ಗಂಡನಿಗಾಗಿ ಮತ್ತು ಧರ್ಮಕ್ಕಾಗಿ ದೊಡ್ಡ ತ್ಯಾಗ ಮಾಡಿದ್ದೀಯ. ನನ್ನಿಂದ ನಿನಗೆ ದುಃಖವನ್ನು ಸಹಿಸಬೇಕಾಯಿತು. ಆದರೆ ನಿನ್ನ ಕೀರ್ತಿ ಈಗ ಶಾಶ್ವತವಾಗಿ ಉಳಿಯುತ್ತದೆ. ನಾನು ನಿನಗೆ ವರವನ್ನು ಕೊಡುತ್ತೇನೆ. ನಿನ್ನ ರೂಪವು ಅಮರವಾಗುತ್ತದೆ. ಶ್ರೀ ಮಹಾವಿಷ್ಣು ಮುಂದುವರೆಸಿ ಹೀಗೆ ಹೇಳಿದರು, ನೀನು ಭೂಮಿಯ ಮೇಲೆ ಒಂದು ಪವಿತ್ರ ಗಿಡದ ರೂಪದಲ್ಲಿ ಮತ್ತೆ ಜನ್ಮ ಪಡೆಯುತ್ತೀಯ. ನಿನ್ನನ್ನು ತುಳಸಿ ಎಂಬ ಹೆಸರಿನಿಂದ ಗುರುತಿಸಲಾಗುವುದು. ಭಕ್ತರು ನಿನ್ನನ್ನು ಪೂಜಿಸುತ್ತಾರೆ. ನನ್ನ ಪೂಜೆಯಲ್ಲಿ ನಿನ್ನ ತುಳಸಿ ಎಲೆಗಳು ಇಲ್ಲದೆ ನನಗೆ ಕೊಡುವ ಪ್ರಸಾದವು ಸ್ವೀಕಾರವಾಗುವುದಿಲ್ಲ. ಎಲ್ಲಿ ನನ್ನನ್ನು ಪೂಜಿಸುತ್ತಾರೋ ಅಲ್ಲಿ ತುಳಸಿ ಇರಲೇಬೇಕು. ಮುಂದಿನ ಜನ್ಮದಲ್ಲಿ ನೀನು ನನ್ನ ಹೆಂಡತಿಯಾಗುತ್ತೀಯಾ ಎಂದು ಶ್ರೀ ಮಹಾವಿಷ್ಣು ಮಾತುಕೊಟ್ಟರು. ಶಾಲಿಗ್ರಾಮ ಎನ್ನುವ ನನ್ನ ರೂಪದೊಂದಿಗೆ ನಿನ್ನ ಮದುವೆಯಾಗುತ್ತದೆ. ಮನುಷ್ಯ ಲೋಕದಲ್ಲಿಯೂ ಪ್ರತಿ ವರ್ಷ ಈ ದೈವಿಕ ಮದುವೆಯನ್ನು ತುಳಸಿ ವಿವಾಹ ಎಂದು ಆಚರಿಸಲಾಗುತ್ತದೆ. ವೃಂದ ಇನ್ನು ಗಂಡನಿಂದ ದೂರವಾದ ದುಃಖದಲ್ಲಿ ಮುಳುಗಿದ್ದಳು. ಆಕೆಯು ತನ್ನ ಗಂಡನ ಕತ್ತರಿಸಿದ ತಲೆಯನ್ನು ತನ್ನ ಬಳಿ ತೆಗೆದುಕೊಂಡಳು. ಶ್ರೀ ಮಹಾವಿಷ್ಣುವಿನ ಭರವಸೆಯ ಮಾತುಗಳನ್ನು ಕೇಳಿದರೂ ಆಕೆಯ ಕಣ್ಣೀರು ನಿಲ್ಲಲಿಲ್ಲ. ಸ್ವಾಮಿ, ಈ ಜನ್ಮದಲ್ಲಿ ನಮ್ಮ ಜೊತೆಯ ಜೀವನ ಇಲ್ಲಿಗೆ ಮುಗಿಯಿತು ಎಂದು ಆಕೆ ಹೇಳಿದಳು. ಆಕೆಯ ಮನಸ್ಸಿನಲ್ಲಿ ಒಂದೇ ಒಂದು ನಿರ್ಧಾರ ಗಟ್ಟಿಯಾಗಿತ್ತು. ವೃಂದ ತನ್ನ ಗಂಡನ ಜೀವ ಇಲ್ಲದ ಮುಖಕ್ಕೆ ಕೊನೆಯ ಬಾರಿಗೆ ಪ್ರೀತಿಯಿಂದ ಮುಟ್ಟಿದಳು. ಸ್ವಾಮಿ ಎಂದು ಕರೆಯುತ್ತಾ ಆಕೆ ಕಣ್ಣೀರು ಸುರಿಸಿದಳು ಮತ್ತು ಆಕೆ ಚಿತೆಯ ಬೆಂಕಿಗೆ ಹಾರಿ ಸತಿಯಾದಳು. ಆ ತ್ಯಾಗಮಯಿ ತನ್ನ ಪತಿಯ ಜೊತೆಯಲ್ಲೇ ಈ ಜಗತ್ತನ್ನು ಬಿಟ್ಟಳು.
ದೇವತೆಗಳ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ವೃಂದಾಳ ದೇಹವು ಬೂದಿಯಾಯಿತು. ಆ ಪವಿತ್ರ ಬೂದಿಯಿಂದ ಸ್ವಲ್ಪ ಹೊತ್ತಿನಲ್ಲೇ ಒಂದು ಸಣ್ಣ ಮೊಳಕೆ ಬರಲು ಶುರುವಾಯಿತು. ದೇವತೆಗಳು ಆಶ್ಚರ್ಯದಿಂದ ನೋಡುತ್ತಾ ನಿಂತರು. ಆ ಜಾಗದಲ್ಲಿ ಒಂದು ಹೊಸ ಎಲೆಯ ಗಿಡ ಬೆಳೆಯಿತು. ಅದರ ಎಲೆಗಳು ಪರಿಮಳದಿಂದ ಕೂಡಿದ್ದವು ಮತ್ತು ದೈವಿಕವಾದ ಹೊಳಪಿನಿಂದ ಹೊಳೆಯುತ್ತಿದ್ದವು. ಅದು ಒಂದು ತುಳಸಿಯ ಗಿಡ ಆಗಿತ್ತು. ವೃಂದ ತುಳಸಿಯ ರೂಪದಲ್ಲಿ ಮತ್ತೆ ಜನ್ಮ ಪಡೆದಳು. ಆ ತುಳಸಿಯ ರೂಪದ ಸುತ್ತಲೂ ಒಂದು ಬೆಳಕು ಹರಡಿತು ಮತ್ತು ಒಳ್ಳೆಯ ಪರಿಮಳ ಎಲ್ಲ ಕಡೆ ಹರಡಿತು. ಸ್ವರ್ಗಲೋಕದಲ್ಲಿ ದೇವರುಗಳು ಸಂತೋಷದಿಂದ ನೀರನ್ನು ಹಾಕಿ ಆ ತುಳಸಿಯ ರೂಪವನ್ನು ಪೂಜಿಸಿದರು. ಕೆಲವು ದಿನಗಳ ನಂತರ ಕಾರ್ತಿಕ ಮಾಸದ ಏಕಾದಶಿಯ ಒಳ್ಳೆಯ ಸಮಯದಲ್ಲಿ ಎಲ್ಲ ದೇವರುಗಳು ಒಟ್ಟಾಗಿ ಸೇರಿದರು. ಅವರು ಶಾಲಿಗ್ರಾಮ ರೂಪದಲ್ಲಿದ್ದ ಮಹಾವಿಷ್ಣು ಮತ್ತು ತುಳಸಿ ದೇವಿಯ ಮದುವೆಯನ್ನು ಶಾಸ್ತ್ರದ ಪ್ರಕಾರ ಮಾಡಿಸಿದರು. ಬ್ರಹ್ಮದೇವರು ಮಂಗಳ ಮಂತ್ರಗಳನ್ನು ಹೇಳಿದರು. ಇಂದ್ರದೇವರು ಮಂಗಳ ಕಲಶವನ್ನು ಹಿಡಿದಿದ್ದರು. ಶಿವ ಪಾರ್ವತಿಯರು ತಾವೇ ಬಂದು ವಧುವರರಿಗೆ ಆಶೀರ್ವಾದ ಮಾಡಲು ನಿಂತಿದ್ದರು. ಇಡೀ ಬ್ರಹ್ಮಾಂಡದಲ್ಲಿ ಮಂಗಳವಾದ ಸದ್ದುಗಳು ಕೇಳಲು ಶುರುವಾದವು. ಭಗವಾನ್ ವಿಷ್ಣು ಮತ್ತು ತುಳಸಿಯ ಈ ದೈವಿಕ ಮದುವೆಯಿಂದ ಮೂರು ಲೋಕಗಳಿಗೂ ಸಂತೋಷವಾಯಿತು. ಆ ದಿನದಿಂದ ಪ್ರತಿ ವರ್ಷ ಕಾರ್ತಿಕ ಶುಕ್ಲ ಏಕಾದಶಿಯಿಂದ ಕಾರ್ತಿಕ ಹುಣ್ಣಿಮೆಯವರೆಗೆ ತುಳಸಿ ವಿವಾಹದ ಪವಿತ್ರ ಹಬ್ಬವನ್ನು ಆಚರಿಸುವ ಸಂಪ್ರದಾಯ ಶುರುವಾಯಿತು. ಇವತ್ತಿಗೂ ಪ್ರತಿ ಹಿಂದೂ ಮನೆಯ ಅಂಗಳದಲ್ಲಿ Tulasi Katteಯನ್ನು ದೇವರ ಮಂಟಪದ ಹಾಗೆ ಸುಂದರವಾಗಿ ಅಲಂಕಾರ ಮಾಡುತ್ತಾರೆ. ತುಳಸಿ ಗಿಡಕ್ಕೆ ಸೀರೆ ಉಡಿಸಿ ಅರಿಶಿನ, ಕುಂಕುಮ ಮತ್ತು ಹೂಗಳಿಂದ ಹೊಸ ಹೆಣ್ಣಿನ ಹಾಗೆ ಅಲಂಕಾರ ಮಾಡುತ್ತಾರೆ. ಶಾಲಿಗ್ರಾಮ ಕಲ್ಲನ್ನು ಅಥವಾ ಶ್ರೀಕೃಷ್ಣನ ಮೂರ್ತಿಯನ್ನು ಗಂಡಿನ ಹಾಗೆ ಅಲಂಕಾರ ಮಾಡುತ್ತಾರೆ. ಸಂಜೆ ಮನೆಯಲ್ಲೆಲ್ಲರೂ ಒಟ್ಟಾಗಿ ಸೇರಿ ಮಂತ್ರಗಳನ್ನು ಹೇಳಿ ಶಾಸ್ತ್ರದ ಪ್ರಕಾರ ತುಳಸಿ ದೇವಿಯ ಮದುವೆಯನ್ನು ಭಗವಾನ್ ವಿಷ್ಣುವಿನ ಸಂಕೇತದೊಂದಿಗೆ ಮಾಡುತ್ತಾರೆ. ಆ ಇಡೀ ವಾತಾವರಣವೇ ಭಕ್ತಿಯಿಂದ ಮತ್ತು ಸಂತೋಷದಿಂದ ತುಂಬಿರುತ್ತದೆ. ವೃಂದಾದೇವಿಯ ಭಕ್ತಿ ಮತ್ತು ತ್ಯಾಗದ ಶಾಶ್ವತ ನೆನಪಿಗಾಗಿ ಈ ಸಂಪ್ರದಾಯವು ನಿಲ್ಲದೆ ಮುಂದುವರೆದಿದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ತುಳಸಿ ಮಾತೆ ಎಂದು ಬರೀರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.